ಸರ್ಕಾರ ಕೇಳಿ ಧಿಕ್ಕಾರ.
ಹಾಸ್ಟೆಲ್ ಹಂಚಿಕೆ ತಾರತಮ್ಯ ವಿರೋಧಿಸಿ ಹಾಗೂ ಹೆಚ್ಚುವರಿ ಸೀಟುಗಳ ಹಂಚಿಕೆಗೆ ಒತ್ತಾಯಿಸಿ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಗುರುವಾರ ಭಾರತ ವಿದ್ಯಾ ಪರಿಷತ್ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು. We want justice. We want justice.
O B C ಮತ್ತು ಮೈನಾರಿಟಿ ಹಾಸ್ಟೆಲ್ಗಳಲ್ಲಿ ಹಾಸ್ಟೆಲ್ ಹಂಚಿಕೆಗಳ ಲೋಪವಾಗಿರುವುದು ಗಮನಕ್ಕೆ ಬಂದಿದ್ದು, ಉತ್ತಮ ಅಂಕ ಪಡೆದಿರುವವರಿಗೂ ಹಾಸ್ಟೆಲ್ ಸೌಲಭ್ಯ ನೀಡದೆ ಪ್ರಭಾವಿ ವ್ಯಕ್ತಿಗಳ ಬೆಂಬಲಿಗರಿಗೆ, ಹಣ ನೀಡುವವರಿಗೆ ಸೀಟ್ ನೀಡಲಾಗುತ್ತಿದೆ. ಇದರಿಂದ ಬಡ ಮಕ್ಕಳಿಗೆ ಶೈಕ್ಷಣಿಕವಾಗಿ ಅನ್ಯಾಯವಾಗಿದೆ. ಹೀಗಾಗಿ ಈ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ನೀಡುವಂತೆ ಒತ್ತಾಯಿಸಿ ಪ್ರತಿಭಟನಾ ನಿರತರು ಈ ವೇಳೆ ಒತ್ತಾಯಿಸಿದ್ರು.
ರೆಸ್ಪಾನ್ಸ್ ಅಂತ ಕೊಡ್ತಾನೆ ಇಲ್ಲ ಅವ್ರು. ಆ ರೀತಿ ಕೇಳಕ್ ಯಾರು? ನಾವು ಬಿ ಬಿ ಎನ ಮಾಡ್ತೀವಿ, ಎಮ್ ಎನ ಮಾಡ್ತೀವಿ, ಏನೇನು ಮಾಡ್ತೀವಿ. ಯಾಕಂದ್ರೆ ನಮ್ಮ ಇಷ್ಟ, ನಾವು ಓದ್ಬೇಕಾಗಿರೋದು ನಮ್ದು, ನಮ್ಮ ಹಕ್ಕು ಇದೆ. ನಾವು ಓದ್ ಓದ್ತೀವಿ, ಎಲ್ ನಮಗೂ ಸ್ವಾತಂತ್ರ್ಯ ಅನ್ನೋದಿದೆಯಲ್ಲ. ಅದೇ ರೀತಿ ಈ ರೀತಿ ಈ ರೀತಿ ಆದ್ರೂ ಸ್ವಾತಂತ್ರ್ಯ ಎಲ್ಲಿದೆ? ಅವ್ರು ಹೇಳಿದ್ದೆ ಓದ್ಬೇಕಂತ ನಾವು ಗೌರ್ಮೆಂಟ್ ಹೇಳಿದ್ದೆ ಓದ್ಬೇಕಾ? ಹಂಗಿದ್ರೆ ಇಲ್ಲಿ ಎಲ್ಲ ಬಂದಿರೋರೆಲ್ಲರೂ ಬಡ ವಿದ್ಯಾರ್ಥಿಗಳು. ಹಾಗಾಗಿ ದಯವಿಟ್ಟು ಎಲ್ಲರಿಗೂ ಹಾಸ್ಟೆಲ್ ಕಲ್ಸ್ಬಿಡ್ಬೇಕು ಅಂತ ನಾ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಇಲ್ಲಿ ಯಾರು ಶ್ರೀಮಂತರೇನಿಲ್ಲ, ಇದ್ದಂತರೆಲ್ಲ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಹಾಸ್ಟೆಲ್ಗೆ ಹೋಗ್ತಿದಾರ. ಅದನ್ನು ನಾವು ತಿಳ್ಕೊತಿದೀವಿ. ಯಾಕೆ ಇಲ್ಲಿ ಇಷ್ಟು ತಾರತಮ್ಯ ಮಾಡ್ತಿದಾರ? ಇದು ಧಾರವಾಡ ಅನ್ನೋದೇ ಒಂದು ವಿದ್ಯೆ ವಿದ್ಯಾಕ್ಕಾಗಿ ಫೇಮಸ್ ಆಗಿರುವಂತಹ ಸಿಟಿ ಆಗಿರೋದ್ರಿಂದ ಎಲ್ಲರೂ ಇಲ್ಲಿ ಬರ್ತಿದಾರೆ ವಿನಃ ಬೇರೆ ಯಾವುದೇ ಕಾರಣಕ್ಕಲ್ಲ. ಇಲ್ಲಿ ಬರ್ತಿರೋರೆಲ್ಲ K S, I A S, I F S ಏನೇನೋ ಆಗ್ಬೇಕಂತ ಆಸೆ ಇಟ್ಕೊಂಡು ಬರ್ತಿದ್ರೆ. ಬಟ್ ಇಲ್ಲಿ ಬಂದಂತಹ ವಿದ್ಯಾರ್ಥಿಗಳು ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಕೊಡ್ಲಾರ್ದೆ, ಬೇಡಪ್ಪ ನಮ್ಗೆ ಧಾರವಾಡನ ಬೇಡ ಅನ್ಸಿದೆ ಅಷ್ಟು. ಯಾಕಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ, ನಾವು ಪಿ ಜಿಯಲ್ಲಿ ಇದ್ದಷ್ಟು ಓದಷ್ಟು ಅಂತ ಶ್ರೀಮಂತರೇನಲ್ಲ ಅಲ್ಲ. ಏನೋ ಈಗ ನಾವು ಯಾವ್ದಾವ್ದೋ ರೀತಿ ರೂಮ್ ಕಟ್ಕೊಂಡು, ಯಾರನ್ನೋ ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ರೂಮಲ್ಲಿ ಇದ್ದು ಓದ್ತಾ ಇದೀವಿ.
ಪ್ರತಿಭಟನೆಯಲ್ಲಿ ಭಾರತ ವಿದ್ಯಾರ್ಥಿ ಪರಿಷತ್ ರಾಜ್ಯ ಅಧ್ಯಕ್ಷ ಅಮರೇಶ್ ಕಡಗದ್, ಬಸವರಾಜ್ ಭೋವಿ, ನಾಗರಾಜ್, ಬಸವರಾಜ್ ಎಸ್ ಹಾಗೂ ವಿವಿಧ ಮಹಾವಿದ್ಯಾಲಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ರು. Nine live news, Dharwad.